ಅಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿದುಕೊಳ್ಳುವಂಥದ್ದು, ಬಾವಿಯಿಂದ ನೀರು ಸೇದುವುದು, ಕಟ್ಟಿಗೆಯನ್ನು ತರುವಂಥದ್ದು, ಗೃಹಕೃತ್ಯಗಳನ್ನು ಮಾಡುವುದು, ಅದೆಲ್ಲ ಕೂಡ ಅಭ್ಯಾಸವನ್ನು ಮಾಡುವುದರ ಜೊತೆಗೆ ಗ್ರಂಥಗಳನ್ನು ಅಭ್ಯಾಸ, ಅದನ್ನೆಲ್ಲ ತಿಳಿದುಕೊಳ್ಳುವಂಥದ್ದಾಗಿದೆ. ಉದಾಹರಣೆಯನ್ನು ನೋಡಿದರೆ ಮಹಾಭಾರತದಲ್ಲಿ ತಿಳಿಸಿರುವಂತೆ ಕಡುಬಡ ಬ್ರಾಹ್ಮಣನಾದಂಥ ಸುಧಾಮ ಹಾಗೂ ರಾಜನಾದ ಕೃಷ್ಣ ಜೀವನ ಪೂರ್ತಿ ಸ್ನೇಹಿತರಾಗಿದ್ದರು. ಚಂಚಲತೆಯಿಂದ ವಿದ್ಯಾರ್ಥಿಗಳನ್ನು ಮುಕ್ತಗೊಳಿಸಿಕೊಂಡಿರಲು ಗ್ರಾಮ ಅಥವಾ ನಗರಗಳಿಂದ ದೂರದಲ್ಲಿನ ಕಾನನದಂಚಿನಲ್ಲಿ ಹಲವಾರು ಗುರುಕುಲಗಳು ನೆಲೆಗೊಂಡಿದ್ದವು. ಅಧ್ಯಯನದ ಹದಿನಾರು ವರ್ಷಗಳ ನಂತರ ಸಾಮಾನ್ಯವಾಗಿ ಈ ಹಂತವು ಕೊನೆಗೊಳ್ಳುವಂಥದ್ದು. ಇಲ್ಲಿ ಬ್ರಹ್ಮಚರ್ಯಾಶ್ರಮ ಎನ್ನುವಂಥದ್ದನ್ನು ಕಾಣ್ಬೋದು. ಇನ್ನಷ್ಟು ವಿವರಗಳು ನಿಮಗೆ ಬೇಕು ಅಂತಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಅದನ್ನು ಓದ್ಕೊಳ್ಳಿ. ಸ್ವಲ್ಪ ವಿಚಾರ ಏನು ಎನ್ನುವಂಥದ್ದು ನಿಮಗೆ ಅರ್ಥ ಆದರೆ ಸಾಕಾಗ್ತದೆ. ಇನ್ನು ನಾವು ಮುಖ್ಯವಾಗಿ ಬರುವಂತಹ ಒಂದು ಪ್ರಶ್ನೆ ಅಂದರೆ ಬ್ರಾಹ್ಮಣ ವರ್ಣ ಕರ್ತವ್ಯಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ಕ್ಷತ್ರಿಯ ವರ್ಣ ಕರ್ತವ್ಯಗಳನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಇದನ್ನೆಲ್ಲ ನಾನು ಹಳೆಯ ವಿಡಿಯೋದಲ್ಲಿ, ಕಳೆದ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ, ಅದನ್ನು ನೀವು ನೋಡ್ಕೊಳ್ಳಿ. ನಾವು ಪಾಯಿಂಟ್ಸ್ ಇರುವಂತಹ ದೊಡ್ಡ ಹದಿನೈದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗುವ. ಆಶ್ರಮ ಧರ್ಮ, ಆಶ್ರಮ ಧರ್ಮದಲ್ಲಿ ಐದು ಅಂಕ ಕೇಳಿದ್ದಾರೆ. ಅದರಲ್ಲಿ ಬರುವಂತಹ ನಾಲ್ಕು ಆಶ್ರಮಗಳಂದರೆ ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸ ಆಶ್ರಮ ಎನ್ನುವ ನಾಲ್ಕು ಆಶ್ರಮ ಬರ್ತದೆ. ಅದನ್ನು ನಾವು ವಿವರಿಸ್ತಾ ಹೋದರೆ ಆಯಿತು. ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಅದನ್ನು ಓದ್ಕೊಂಡು ಹೋದರೆ ಆ ಪಾಯಿಂಟ್ಸ್ಗಳನ್ನೇ ಬರಿತಾ ಹೋಗೋದು. ಪಾಯಿಂಟ್ಸನ್ನು ವಿವರಿಸಲಿಕ್ಕೆ ನೀವೇ ಒಂದು ಯೋಚನೆ ಮಾಡಿಕೊಂಡು ಬರಿತಾ ಹೋಗಬೇಕು ಸ್ನೇಹಿತರೆ. ಎಲ್ಲ ವಿವರಣೆಯನ್ನು ಪ್ರತಿಯೊಂದನ್ನು ಕೂಡ ತಿಳಿಸಿಕೊಡುವಂಥದ್ದು ಅದು ಆಗೋದಿಲ್ಲ. ನಾವು ಪಾಯಿಂಟ್ಸನ್ನು ಕಲಿಬೇಕು. ಆ ಪಾಯಿಂಟ್ಸನ್ನು ನಿಮಗೆ ಏನೆಲ್ಲ ಸಾಧ್ಯ ಅಥವಾ ನಿಮಗೆ ಆ ಒಂದು ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ನೀವು ಕೇಳಿರುವಂಥದ್ದು, ನಿಮಗೆ ಗೊತ್ತಿರುವಂಥ ವಿಚಾರವನ್ನು ಬರಿತಾ ಹೋಗುವಂಥದ್ದು ಸ್ನೇಹಿತರೆ. ಮೂರು ಈಗ ಹತ್ತು ಅಂಕಕ್ಕಾದರೆ ಮೂರರಿಂದ ನಾಲ್ಕು ಪುಟದಷ್ಟು ಬರಿತಾ ಹೋಗಿ. ಅದರಲ್ಲಿ ನೀವು ಯೋಚನೆ ಮಾಡುವುದಂಥದ್ದೇನೂ ಇಲ್ಲ. ಆ ಪಾಯಿಂಟ್ಸನ್ನು ಇಟ್ಕೊಂಡು ಬರಿತಾ ಬರಿತಾ ಹೋಗುವಂಥದ್ದು. ಆ ವಿಚಾರ ಈ ವಿಚಾರ ಯಾವ ರೀತಿ ನೀವು ಇನ್ನೊಬ್ಬರಿಗೆ ಅದನ್ನು ತಿಳಿಸ್ಕೊಡ್ತೀರೋ ಅದೇ ರೀತಿಯಲ್ಲಿ ಅದನ್ನು ನೀವು ಬರಿತಾ ಹೋಗಿ. ನೀವು ಒಮ್ಮೆ ಬರೀಲಿಕ್ಕೆ ಆರಂಭ ಮಾಡಿದರೆ ನಿಮಗೆ ನೋಡಿ ಅದು ಆಟೋಮೆಟಿಕಲಿ ಆ ಒಂದು ಉತ್ತರಗಳು ಬರ್ತಾ ಹೋಗ್ತದೆ. ಪಾಯಿಂಟ್ಸ್ಗಳು ಮಾತ್ರ ಸರಿಯಾಗಿ ಗೊತ್ತಿರಬೇಕು. ಇಲ್ಲಿ ಮುಖ್ಯವಾದಂತಹ ಒಂದು ಘಟಕ ವಿವಾಹ. ವಿವಾಹದ ಬಗ್ಗೆ ಪ್ರತಿಯೊಬ್ಬರೂ ಕೂಡ ಓದ್ಕೊಳ್ಳೇಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಸ್ಕಿಪ್ ಮಾಡಬೇಡಿ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ವಿವಾಹದ ಬಗ್ಗೆ ಕೇಳಿಯೇ ಕೇಳ್ತಾರೆ. ನಿಮಗೆ ನಾನು ಪ್ರಶ್ನೆ ಪತ್ರಿಕೆ ತೋರಿಸ್ತೇನೆ ನೋಡಿ. ಹಳೆಯ ಪ್ರಶ್ನೆ ಪತ್ರಿಕೆ, ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ತ ಮೂರರ ಸಮಾಜಶಾಸ್ತ್ರ ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಬಂದಿರುವಂತಹ ಪ್ರಶ್ನೆಗಳು ನೋಡಿ. ಐದು ಅಂಕದ ಪ್ರಶ್ನೆಗಳು. ಗೃಹಸ್ಥಾಶ್ರಮದ ಕುರಿತು ಟಿಪ್ಪಣಿ ಬರೆಯಿರಿ, ಬಹು ಪತ್ನಿ ಪತಿತ್ವದ ಬಗ್ಗೆ ಬರೆಯಿರಿ, ತರವಾಡು ಎಂದರೇನು, ಅಲ್ಪಸಂಖ್ಯಾತರು ಎಂದರೇನು, ಸ್ತ್ರೀವಾದದ ಅರ್ಥವನ್ನು ತಿಳಿಸಿ, ಸಾಮಾಜಿಕ ಶಾಸನಗಳ ಗುರಿಗಳನ್ನು ತಿಳಿಸಿ. ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು. ಹಿಂದೂ ವಿವಾಹದಲ್ಲಿನ ಇತ್ತೀಚಿನ ಪ್ರವೃತ್ತಿಯನ್ನು ತಿಳಿಸಿ, ಧರ್ಮ ಮತ್ತು ವಿಜ್ಞಾನದ ನಡುವಿನ ಸಂಬಂಧ, ಭಾರತದಲ್ಲಿ ಅನುಸೂಚಿತ ಜಾತಿಗಳ ಸಮಸ್ಯೆ, ಲಿಂಗ ವ್ಯವಸ್ಥೆ ನ್ಯಾಯದ ಪರಿಕಲ್ಪನೆ, ಜಾಗತೀಕರಣದ ವಿವಿಧ ಆಯಾಮಗಳು. ಇನ್ನು ಹದಿನೈದು ಅಂಕಕ್ಕೆ ಬಂದ ಪ್ರಶ್ನೆ, ಸಾಮಾಜಿ ಭಾರತೀಯ ಸಮಾಜದ ಪ್ರಧಾನ ಲಕ್ಷಣಗಳು, ಅವಿಭಕ್ತ ಕುಟುಂಬದ ಕಾರ್ಯಗಳು, ಭಾರತದಲ್ಲಿನ ಅಲ್ಪಸಂಖ್ಯಾತರ ಸಮಸ್ಯೆಗಳು. ಅನುಸೂಚಿತ ಜಾತಿಗಳ ಸಮಸ್ಯೆಗಳು ಕೂಡ ಇಂಪಾರ್ಟೆಂಟ್, ಅಲ್ಪಸಂಖ್ಯಾತರ ಸಮಸ್ಯೆಗಳು ಕೂಡ ಇಂಪಾರ್ಟೆಂಟ್ ಸ್ನೇಹಿತರೆ. ಭಾರತೀಯ ಸಮಾಜದಲ್ಲಿ ಸಾಮಾಜಿಕ ಸುಧಾರಣೆಗಳನ್ನು ತರುವಲ್ಲಿ ಪ್ರಾರ್ಥನಾ ಮತ್ತು ಸತ್ಯಶೋಧಕ ಸಮಾಜದ ಕೊಡುಗೆಗಳನ್ನು ಚರ್ಚಿಸಿ ಎನ್ನುವಂಥದ್ದು ಹದಿನೈದು ಅಂಕದ ಪ್ರಶ್ನೆ. ಇವಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂತಹ ವಿಚಾರ. ನಾವೀಗ ವಿವಾಹದ ಬಗ್ಗೆ ತಿಳ್ಕೊಳ್ಳೋ. ವಿವಾಹ ಅಂದರೆ ಏನು? ವಿವಾಹ ಎನ್ನುವಂಥದ್ದು ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಪೋಷಣೆಗಾಗಿರುವಂತಹ ಒಂದು ಒಪ್ಪಂದ. ಅದನ್ನು ಕಲ್ತ್ಕೊಳ್ಳಿ. ನಂತರ ವಿವಾಹದ ಲಕ್ಷಣಗಳು. ನಾನೀಗ ಇದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕೇಳ್ಕೊಳ್ಳಿ. ಸಮಯ ಇದ್ದರೆ ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಪಾಯಿಂಟ್ಸ್ ಬುಕ್ಕಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ವಿವಾಹದ ಲಕ್ಷಣಗಳಲ್ಲಿ ಒಂದು, ವಿವಾಹ ಒಂದು ಸಾರ್ವತ್ರಿಕವಾದ ಸಂಸ್ಥೆ, ವಿವಾಹವು ಒಂದು ಶಾಶ್ವತವಾದ ಸಂಬಂಧ. ಇಷ್ಟು ಪಾಯಿಂಟ್ಸಲ್ಲಿ ಇಷ್ಟಿದ್ರೆ ಸಾಕು ನೋಡಿ. ಇದನ್ನ ನಂತರ ವಿವರಣೆಗೆ ತಗೊಳ್ಳಿ. ಹೆಚ್ಚು ಕಡಿಮೆ ವಿವಾಹ ಒಂದು ಸಾರ್ವತ್ರಿಕ ಸಂಸ್ಥೆ, ಪುರುಷ ಮತ್ತು ಮಹಿಳೆಯರ ನಡುವಿನ ಒಂದು ಶಾಶ್ವತ ಸಂಬಂಧ, ಒಂದು ಶಾಶ್ವತ ಸಂಬಂಧ ಅಂತ ತಗೊಳ್ಳಿ ಪಾಯಿಂಟ್ಸ್ ಆಗಿ. ವಿವಾಹದ ಲಕ್ಷಣಗಳು ಒಂದು, ಸಾರ್ವತ್ರಿಕ ಸಂಸ್ಥೆ, ಇದು ಒಂದು ಸಾರ್ವತ್ರಿಕ ಸಂಸ್ಥೆ. ವಿವಾಹವು ಒಂದು ಶಾಶ್ವತವಾದ ಸಂಬಂಧ. ಎರಡು, ವಿವಾಹವು ಒಂದು ಶಾಶ್ವತವಾದ ಸಂಬಂಧ. ಮೂರು, ವಿವಾಹವು ಸಾಮಾಜಿಕ ಹಾಗೂ ಕಾನೂನಿನ ಮನ್ನಣೆ ಅವಶ್ಯಕತೆ ಇದೆ. ನಾಲ್ಕು, ವಿವಾಹವು ಕ್ರಿಯಾವಿಧಿಗಳು ಹಾಗೂ ಆಚರಣೆಗಳೊಂದಿಗೆ ಹೆಣೆದುಕೊಂಡಿದೆ. ಐದು, ವಿವಾಹವು ಪಾರಸ್ಪರಿಕ ಹೊಣೆಗಾರಿಕೆಯನ್ನು ಸೃಷ್ಟಿಸುತ್ತದೆ. ಯಾವಾಗಲೂ ವಿವಾಹದ ಲಕ್ಷಣಗಳು ಹೆಚ್ಚಾಗಿ ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಆದ್ದರಿಂದ ವಿವಾಹದ ಲಕ್ಷಣಗಳನ್ನು, ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಅದರ ವಿವರಣೆ ನಿಮಗೆ ಬರಿತಾ ಹೋಗ್ಬೋದು. ಒಂದು ವಿವಾಹ ಅಂತ ಹೇಳಿದ ಕೂಡಲೇ ನಮ್ಮ ಕುಟುಂಬದಲ್ಲೂ ಕೂಡ ಇರುವಂಥ ವಿಚಾರವೇ ಆಗಿರೋದ್ರಿಂದ ಆ ಪಾಯಿಂಟ್ಸನ್ನು ನಂತರ ನಿಮಗೆ ಬರಿತಾ ಹೋಗುವಂಥದ್ದು. ಎಲ್ಲ ವಿವರಣೆಯನ್ನು ಓದ್ಕೊಂಡು ಕೂತ್ಕೊಳ್ಳಿಕ್ಕೆ ನಮಗೆ ಸಮಯ ಕೂಡ ಇರೋದಿಲ್ಲ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಆ ವಿವರಣೆಯನ್ನು ಓದ್ಕೊಂಡ್ರು ಅಲ್ಲಿ ಹೋದಾಗ ಆ ವಿವರಣೆಯೇ ನೆನಪಾಗುವುದಿಲ್ಲ ನಮಗೆ. ಆದ್ದರಿಂದ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ.
ಪಾಯಿಂಟ್ಸ್ ನಿಮಗೆ ಸರಿಯಾಗಿ ಬರಬೇಕು. ಆವಾಗ ವಿವರಣೆ ಆಟೋಮೆಟಿಕ್ ನಿಮಗೆ ಅದನ್ನು ಬರಿತಾ ಹೋಗ್ಬೋದು. ಯಾಕಂದರೆ ಇದು ಸಮಾಜಶಾಸ್ತ್ರ ಎನ್ನುವಂಥದ್ದು ನಮ್ಮ ಕುಟುಂಬ ಅಥವಾ ನಮ್ಮ ಸುತ್ತಮುತ್ತಲಾಗುವಂಥ ಎಲ್ಲ ವಿಚಾರಗಳಾಗಿರೋದ್ರಿಂದ ಆ ಪಾಯಿಂಟ್ಸನ್ನು ಇಟ್ಕೊಂಡು ನಿಮಗೆ ಏನೆಲ್ಲ ಅದರ ಬಗ್ಗೆ ಅನುಭವವಿದೆ, ಅಥವಾ ನೀವು ಏನೆಲ್ಲ ಅದರ ಬಗ್ಗೆ ಕೇಳಿದ್ದೀರಾ, ಅಥವಾ ನಿಮ್ಮ ಕುಟುಂಬದಲ್ಲಿ ಆ ವಿಷಯವಾಗಿ ಏನೆಲ್ಲ ನಿಮಗೆ ಗೊತ್ತಿದೆ, ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ಅದರಿಂದ ವಿವಾಹದ ಲಕ್ಷಣಗಳು: ಒಂದು, ಸಾರ್ವತ್ರಿಕ ಸಂಸ್ಥೆ, ವಿವಾಹ ಒಂದು ಶಾಶ್ವತವಾದ ಸಂಬಂಧ, ವಿವಾಹವು ಸಾಮಾಜಿಕ ಹಾಗೂ ಕಾನೂನಿನ ರಕ್ಷಣೆ ಅವಶ್ಯಕತೆ ಇದೆ, ವಿವಾಹ ಕ್ರಿಯಾವಿಧಿಗಳು ಮತ್ತು ಆಚರಣೆಗಳೊಂದಿಗೆ ಆಗಿದೆ. ವಿವಾಹ ಎನ್ನುವಂಥದ್ದು ಏನಾಗಿದೆ, ಒಂದು ನಾವು ನೋಡಿ ಈಗ ನಮ್ಮ ನಮ್ಮ ಕುಟುಂಬದಲ್ಲಿ ಒಂದು ವಿವಾಹ ಹೇಗಾಗ್ತದೆ, ಅದಕ್ಕೆ ಅದರದೇ ಆದ ಸಂಪ್ರದಾಯ, ಅದಕ್ಕೆ ಅದರದೇ ಆದ ಕ್ರಿಯಾವಿಧಾನ, ಅದಕ್ಕೆ ಹೋಮ ಹವನ ಪೂಜೆ ಈ ರೀತಿಯಾಗಿ ಮಾಡಿಕೊಳ್ಳುವಂಥದ್ದು ಎಲ್ಲ ಆಚರಣೆಗಳನ್ನು ನಾವು ನೋಡಿರ್ತೇವೆ. ವಿವಾಹ ಒಂದು ಕ್ರಿಯಾವಿಧಿಗಳು ಆಚರಣೆಗಳೊಂದಿಗೆ ನಡೆಯುತ್ತದೆ. ವಿವಾಹವು ಪಾರಸ್ಪರಿಕ ಹೊಣೆಗಾರಿಕೆಯನ್ನು ಸೃಷ್ಟಿಸ್ತದೆ. ಹೊಣೆಗಾರಿಕೆ ಇದೆ, ಅದಕ್ಕೆ ಜವಾಬ್ದಾರಿ ಇದೆ ಅಲ್ವಾ. ಇದು ಲಕ್ಷಣ ಆಯಿತು. ಇನ್ನು ವಿವಾಹದ ಕಾರ್ಯಗಳೇನು, ಏನೆಲ್ಲ ಕಾರ್ಯಗಳಿದೆ ವಿವಾಹದಲ್ಲಿ? ಒಂದು ವಿವಾಹ ಅಂತ ಆದಮೇಲೆ ಈಗ ನಮಗೆ ಒಂದು ಮದುವೆ ಅಂತ ಆಯಿತು, ನಾವು ಮೊದಲಿಗೆ ಅದರಲ್ಲಿ ಏನೆಲ್ಲ ಬರ್ತದೆ ಅದನ್ನು ಹಂತ ಹಂತವಾಗಿ ಬರೆಯುವಂಥದ್ದು. ಒಂದು ನಿಜವಾದ ಒಂದು ವಿವಾಹ ಅಂತ ಆದಮೇಲೆ ಅಲ್ಲಿ ಒಂದು ಲೈಂಗಿಕ ಜೀವನದ ಸಂಬಂಧ, ಸಂತಾನೋತ್ಪತ್ತಿ ಆಗುವಂಥದ್ದು, ಅದಾದ ನಂತರ ಮಕ್ಕಳ ಲಾಲನೆ ಪೋಷಣೆ, ಕುಟುಂಬದ ಸ್ಥಾಪನೆ, ಕುಟುಂಬದವರೊಂದಿಗೆ ಉತ್ತಮ ಜೀವನ, ಅದಾದ ಮೇಲೆ ಕುಟುಂಬದ ಲೈಂಗಿಕ ಸಂಬಂಧಗಳು ನಿಬಂಧನೆಯಾಗಿರ್ತದೆ, ಆರ್ಥಿಕ ಸಹಕಾರ, ಭದ್ರತೆ, ಸಂಗಾತಿಯ ನಡುವೆ ಭಾವನಾತ್ಮಕ ಸಂಬಂಧ, ಒಡನಾಡಿಗಳು ಭಾವನಾತ್ಮಕ ಬೆಂಬಲ, ಸಾಮಾಜಿಕ ಐಕ್ಯತೆಯು ವಿವಾಹದ ಫಲಶ್ರುತಿ. ಇವಿಷ್ಟು ವಿವಾಹದ ಕಾರ್ಯಗಳು. ವಿವಾಹದ ಕಾರ್ಯಗಳನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ. ಆದ್ದರಿಂದ ಇನ್ನೊಮ್ಮೆ ವಿವಾಹದ ಕಾರ್ಯಗಳ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು, ಲೈಂಗಿಕ ಜೀವನದ ನಿಬಂಧನೆ. ಎರಡು, ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಪೋಷಣೆ. ಮೂರು, ಕುಟುಂಬದ ಸ್ಥಾಪನೆಗೆ ವಿವಾಹವು ಸಹಕಾರಿ. ನಾಲ್ಕು, ವಿವಾಹವು ಕುಟುಂಬ ಹಾಗೂ ಸಮಾಜದಲ್ಲಿ ಲೈಂಗಿಕ ಸಂಬಂಧಗಳನ್ನು ನಿಬಂಧನೆಗೊಳಪಡಿಸುತ್ತದೆ. ಐದು, ಆರ್ಥಿಕ ಸಹಕಾರ ಮತ್ತು ಭದ್ರತೆ. ಆರು, ಸಂಗಾತಿಗಳ ನಡುವೆ ಭಾವನಾತ್ಮಕ ಮತ್ತು ಭೌತಿಕ ಉದ್ದೀಪನಕ್ಕೆ ವಿವಾಹ ಕೊಡುಗೆ ನೀಡುತ್ತದೆ. ಏಳು, ಒಡನಾಡಿತನ ಮತ್ತು ಭಾವನಾತ್ಮಕ ಬೆಂಬಲ. ಎಂಟು, ಸಾಮಾಜಿಕ ಐಕ್ಯತೆಯು ವಿವಾಹದ ಫಲಶ್ರುತಿ. ಇದು ವಿವಾಹದ ಕಾರ್ಯಗಳು. ಇನ್ನು ವಿವಾಹದ ಉದ್ದೇಶಗಳು ಏನು? ವಿವಾಹದ ಉದ್ದೇಶಗಳು ಮುಖ್ಯವಾಗಿ ಮದುವೆ ಆಗುವಂಥದ್ದು ಒಂದು, ಲೈಂಗಿಕ ಆಕಾಂಕ್ಷೆಗಳ ತೃಪ್ತಿಪಡಿಸುವುದಕ್ಕೆ, ಮಕ್ಕಳನ್ನು ಬೆಳೆಸುವುದು ಮತ್ತು ಆರ್ಥಿಕ ಸಹಕಾರ. ಇದು ಇದರ ಮುಖ್ಯ ಉದ್ದೇಶ. ವಿವಾಹದ ಬಗೆಗಳೇನು? ಬೇರೆ ಬೇರೆ ವಿವಾಹಗಳಿದೆ. ಈ ಬಗೆಗಳನ್ನು ಈ ಒಂದು ಇಷ್ಟು ಚಾರ್ಟ್ ಇದೆಯಲ್ಲ, ಈ ಒಂದು ಚಾರ್ಟನ್ನು ಸರಿಯಾಗಿ ತಿಳ್ಕೊಂಡ್ರೆ ಮತ್ತೆ ಯಾವ ಒಂದು ವಿವರಣೆಯನ್ನು ನೀವು ನೋಡಬೇಕು ಅಂತ ಇಲ್ಲ. ಇದನ್ನೇ ನಾವು ಬರಿತಾ ಬರಿತಾ ವಿವರಿಸಿದ್ರಾಯಿತು. ಒಂದು ಅರ್ಧ ಪುಟದಷ್ಟು ಈ ಒಂದು ಚಾರ್ಟನ್ನು ಬಿಡಿಸಿ.
ವಿವಾಹದ ಬಗೆಗಳನ್ನು ತಿಳಿಸಿ ಅಂತ ಕೇಳಿದರೆ ಅರ್ಧ ಪುಟದಷ್ಟು ಈ ಚಾರ್ಟನ್ನು ಮಾಡಿರಿ. ವಿವಾಹದ ಬಗೆಗಳು, ಅದರಲ್ಲಿ ಎರಡು ಪಾಯಿಂಟ್ಸನ್ನು ನಾವು ಕಾಣ್ತೇವೆ, ಏಕವಿವಾಹ ಮತ್ತು ಬಹುವಿವಾಹ. ವಿವಾಹದಲ್ಲಿರುವಂಥದ್ದು ಎರಡೇ ವಿಧ, ಒಂದು ಏಕವಿವಾಹ, ಒಂದು ಮದುವೆ ಆಗುವಂಥದ್ದು, ಮತ್ತೊಂದು ಬಹುವಿವಾಹ ಅಂದರೆ ತುಂಬ ಮದುವೆ ಆಗುವಂಥದ್ದು. ಬಹುವಿವಾಹದಲ್ಲಿ ಮತ್ತೆರಡು ವಿಧ, ಮತ್ತೆರಡು ವಿಧ ಏನು ಬರ್ಬೋದು? ಒಂದು ಬಹುಪತ್ನಿತ್ವ, ಮತ್ತೊಂದು ಬಹುಪತ್ನಿ ಪತಿತ್ವ. ಅಂದರೆ ಇಲ್ಲಿ ಮದುವೆ ಆಗುವಂಥದ್ದು ಗಂಡು ಮತ್ತು ಹೆಣ್ಣು. ಏಕವಿವಾಹದಲ್ಲಿ ಗಂಡು ಹೆಣ್ಣು ಮದುವೆ ಆಗುವಂಥದ್ದು, ಒಂದು ಬಾರಿ ಮದುವೆ ಆಗುವಂಥದ್ದು ಏಕವಿವಾಹಕ್ಕೆ ಮುಗ್ದೋಯ್ತು. ಇನ್ನು ಬಹುವಿವಾಹದಲ್ಲಿ ಕೇಳಿದರೆ ಎರಡು ವಿಧ. ಹೇಗೆ ಎರಡು ವಿಧ ಬರ್ತದೆ? ಒಂದು ಬಹುಪತ್ನಿತ್ವ, ಹೆಚ್ಚು ಹೆಂಡತಿಯರನ್ನು ಹೊಂದಿರುವಂಥದ್ದು. ಬಹುಪತಿತ್ವ, ಹೆಚ್ಚು ಗಂಡಂದಿರನ್ನು ಹೊಂದಿರುವಂಥದ್ದು. ಇಲ್ಲಿ ಒಂದು ಗಂಡ ತುಂಬ ಹೆಂಡತಿಯರು, ಇಲ್ಲಿ ಒಂದು ಹೆಂಡತಿ ತುಂಬ ಗಂಡಂದಿರು, ಇದು ಬಹುಪತಿತ್ವ. ಇನ್ನು ಬಹುಪತ್ನಿತ್ವದಲ್ಲಿ ಭಗಿನಿ ಸೋದರಿ ಭಗೀತೆರರು, ಭಗಿನಿ ಸೋದರಿ ಸೋದರಿಯರು ಅಂದರೆ ಇಲ್ಲಿ ಬಹುಪತ್ನಿತ್ವದಲ್ಲಿ ಒಂದು ಗಂಡ ತುಂಬ ಜನ ಹೆಂಡತಿಯರು. ಅವನು ಈಗ ಅವರ ಅಕ್ಕ ತಂಗಿಯರನ್ನೇ ವಿವಾಹವಾಗ್ಬೋದು ಅಥವಾ ಅವರ ತಂಗಿಯಂದಿರನ್ನು ವಿವಾಹವಾಗ್ಬೋದು, ಯಾರು ಅಂತ ಇಲ್ಲ, ಅಲ್ಲಿ ತಂಗಿಯಂದಿರು ಕೂಡ ಇರ್ತಾರೆ ಎನ್ನುವಂಥದ್ದು. ಸೋ ಸೋದರಿ ಏತರರು. ಇಲ್ಲಿ ಬಹುಪತಿತ್ವದಲ್ಲಿ ಒಂದು ಹೆಂಡತಿ ತುಂಬ ಜನ ಗಂಡಂದಿರು. ಆ ಗಂಡಂದಿರು ಯಾರಾಗಿರ್ಬೋದು? ಸೋದರರೇತರರು ಆಗಿರ್ಬೋದು, ಸೋದರರು ಕೂಡ ಆಗಿರ್ಬೋದು. ಭಾತೃ ಬಹುಪತಿತ್ವ, ಭಾತೃ ಭಾತ್ರೇತರ ಬಹುಪತಿತ್ವ ಅಂದರೆ ಸೋದರ, ಈಗ ಗಂಡಂದಿರು ಐದು ಜನ ಗಂಡಂದಿರು ಅಂತ ಇಟ್ಕೊಳ್ಳುವ, ಅಲ್ಲಿ ಅವರೆಲ್ಲ ಅಣ್ಣ ತಮ್ಮಂದಿರು ಕೂಡ ಆಗಿರ್ಬೋದು, ಸೋದರರು ಕೂಡ ಆಗಿರ್ಬೋದು, ಅಥವಾ ಸೋದರೇತರರು, ಸೋದರರಲ್ಲರು, ಅಥವಾ ಬೇರೆ ಕಡೆಯಿಂದ ಬೇರೆ ಬೇರೆ ಗಂಡ ಕೂಡ ಆಗಿರ್ಬೋದು. ಆ ರೀತಿಯ ಅರ್ಥ ಬರ್ತದೆ ಇಲ್ಲಿ. ಸೋದರ ಸಂ ಬಹುಪತಿತ್ವ, ಸೋದರೇತರ ಬಹುಪತಿತ್ವ. ಇದರಲ್ಲಿ ಕೂಡ ಹಾಗೆ ಸೋದರ ಸೋದರಿ ಬಹು ಸೋದರಿ ಬಹುಪತ್ನಿತ್ವ, ಸೋದರೇ ಸೋದರಿಯೇತರ ಬಹುಪತ್ನಿತ್ವ ಕೂಡ ಇದರಲ್ಲಿ ಕೂಡ ಅದೇ ರೀತಿ ಬರುವಂಥದ್ದು. ಇಷ್ಟು ವಿವಾಹದ ಬಗೆಗಳಲ್ಲಿ ನಿಮಗೆ ಗೊತ್ತಿದ್ರೆ ಆಯಿತು, ನಂತರ ಅದನ್ನೇ ವಿವರಿಸ್ತಾ ಹೋಗಿ. ಇನ್ನೊಮ್ಮೆ ಹೇಳ್ತೇನೆ, ವಿವಾಹದ ಬಗೆಗಳಲ್ಲಿ ಎರಡು ವಿಧ, ಏಕವಿವಾಹ, ಬಹುವಿವಾಹ. ಬಹುವಿವಾಹದಲ್ಲಿ ಮತ್ತೆರಡು ವಿಧ, ಬಹುಪತ್ನಿತ್ವ, ಬಹುಪತಿತ್ವ. ಬಹುಪತ್ನಿತ್ವದಲ್ಲಿ ಎರಡು ವಿಧ, ಸೋದರಿ ಬಹುಪತ್ನಿತ್ವ, ಮತ್ತೊಂದು ಸೋದರಿಯೇತರ ಬಹುಪತ್ನಿತ್ವ. ಬಹುಪತಿತ್ವದಲ್ಲಿ ಎರಡು ವಿಧ, ಸೋದರ ಬಹುಪತಿತ್ವ, ಸೋದರೇತರ ಬಹುಪತಿತ್ವ. ಅದು ತುಂಬಾ ಸುಲಭ ಇದೆ, ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಬರಿತಾ ಹೋಗ್ಬೋದು, ಅದರ ವಿವರಣೆಯನ್ನು ಕೂಡ ನಾವು ಬರಿತಾ ಹೋಗ್ಬೋದು.
ಇನ್ನು ಹಿಂದೂ ವಿವಾಹದ ಸಾಂಪ್ರದಾಯಿಕ ಪ್ರಕಾರಗಳೇನು, ಹಿಂದೂ ವಿವಾಹದ ಪ್ರಕಾರಗಳೇನೆಲ್ಲ ಇದೆ, ಅದರಲ್ಲಿ ಬ್ರಹ್ಮ ವಿವಾಹ ಯಾವುದೆಲ್ಲ ವಿವಾಹ ಇದೆ ಅಂತ ಕೇಳ್ತಾ ಇರುವಂಥದ್ದು. ಪ್ರಕಾರಗಳೇನು, ಬೇರೆ ಬೇರೆ ಪ್ರಕಾರ ಇರ್ತದೆ ಮದುವೆಯಲ್ಲ ಕೂಡ, ಏನೆಲ್ಲ ಪ್ರಕಾರ ಇದೆ? ಒಂದು ಬ್ರಹ್ಮ ವಿವಾಹ, ಎರಡು ದೈವ ವಿವಾಹ, ಮೂರು ಅರ್ಷ ವಿವಾಹ, ನಾಲ್ಕು ಪ್ರಜಾಪತ್ಯ ವಿವಾಹ, ಐದು ಅಸುರ ವಿವಾಹ, ಆರು ಗಾಂಧರ್ವ ವಿವಾಹ, ಏಳು ರಾಕ್ಷಸ ವಿವಾಹ, ಎಂಟು ಪೈಶಾಚ ವಿವಾಹ. ಇದೇನು ಅಂತ ನಾವು ನೋಡ್ಕೊಂಡು ಹೋಗುವ. ಇದರ ಅರ್ಥ ನಮಗೆ ಗೊತ್ತಿರಬೇಕು ಸ್ವಲ್ಪ ಸ್ವಲ್ಪ, ಅಷ್ಟಾಗುವಾಗ ನಾವು ವಿವರಿಸ್ಬೋದು. ವಿವಾಹದ ಪ್ರಕಾರಗಳನ್ನು ತಿಳಿಸಿ, ಹಿಂದೂ ವಿವಾಹದ ಪ್ರಕಾರಗಳು ತಿಳಿಸಿ ಅಂತ ಕೇಳಿದರೆ ನಾವು ಬರಿಬೇಕು. ಬ್ರಹ್ಮ ವಿವಾಹ. ಬ್ರಹ್ಮ ವಿವಾಹ ಅಂದರೆ ಏನು? ಈ ವಿವಾಹದಲ್ಲಿ, ಬ್ರಹ್ಮ ವಿವಾಹದಲ್ಲಿ ಸ್ತ್ರೀ ಪುರುಷರಿಬ್ಬರು ತಮ್ಮ ವಿದ್ಯಾಭ್ಯಾಸವನ್ನು ಸಫಲವಾಗಿ ಪೂರೈಸಿ ಬ್ರಹ್ಮಚರ್ಯಾಶ್ರಮದಿಂದ ಮುಕ್ತರಾದ ನಂತರ, ಅಂದರೆ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ವಧುವಿನ ತಂದೆ, ವಧು ಅಂದರೆ ಹುಡುಗಿ, ಹುಡುಗಿಯ ತಂದೆ ಬೆಳ್ಳಿ ಬಂಗಾರ ರತ್ನಗಳಿಂದ ಅಲಂಕೃತಳಾದ ಕನ್ಯೆಯನ್ನು ವರನಿಗೆ ದಾನವಾಗಿ ಕೊಡುವ ಪದ್ಧತಿಯನ್ನೇ ಬ್ರಹ್ಮ ವಿವಾಹ ಅನ್ನುವಂಥದ್ದು. ಇಲ್ಲಿ ಹುಡುಗಿಯನ್ನು ಹುಡುಗಿಯ ತಂದೆ ದಾನವಾಗಿ ಕೊಡುವಂಥದ್ದು, ಅಂದರೆ ಫ್ರೀಯಾಗಿ ದಾನವಾಗಿ ಕೊಡುವಂಥದ್ದು. ಸ್ಮೃತಿಯ ಪ್ರಕಾರ ಇದು ಅತ್ಯಂತ ಯೋಗ್ಯವಾದ ಮತ್ತು ಉತ್ತಮವಾದ ವಿವಾಹ ಪದ್ಧತಿಯಾಗಿದ್ದು, ಇದು ಸಾಮಾಜಿಕ ಮಾನ್ಯತೆ ಹೊಂದಿದ್ದು ಧಾರ್ಮಿಕ ಸಂಸ್ಕಾರವೆನಿಸಲು ಅರ್ಹವಾಗಿದೆ. ಕೌಟಿಲ್ಯನ ಪ್ರಕಾರ ಆಭರಣಗಳಿಂದ ಅಲಂಕೃತಳಾದಂತಹ ಕನ್ಯೆಯನ್ನು ದಾನ ಮಾಡುವುದೇ ಬ್ರಹ್ಮ ವಿವಾಹ. ಇದು ವೇದಗಳ ಕಾಲದಿಂದಲೂ ಕೂಡ ಅಸ್ತಿತ್ವದಲ್ಲಿದೆ. ಈ ಒಂದು ಅನುಸರಣೆ ಅಥವಾ ಆಚರಣೆ ಈಗ ಇದ್ದಂಥದ್ದಲ್ಲ, ಮೊದಲಿನಿಂದಲೂ ಕೂಡ ಇತ್ತು. ಬ್ರಹ್ಮ ವಿವಾಹ ಎನ್ನುವಂದರೆ ಒಂದು ಕರೆ ಸರಿಯಾದ ಒಂದು ಕ್ರಮ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ತಂದೆಯು ಅಲಂಕೃತಳಾದಂತಹ ಕನ್ಯೆಯನ್ನು ಬಂಗಾರ, ಚಿನ್ನ, ವಜ್ರ, ವೈಡೂರ್ಯದಿಂದ ಅಲಂಕೃತಳಾದಂತಹ ಕನ್ಯೆಯನ್ನು ವರನಿಗೆ, ಹುಡುಗನಿಗೆ ದಾನವಾಗಿ ಕೊಡುವುದು. ಇನ್ನು ದೈವ ವಿವಾಹ. ದೈವ ವಿವಾಹ ಅಂದರೆ ಆಭರಣಗಳಿಂದ ಕೂಡಿದಂತಹ ಹುಡುಗಿಯನ್ನು ತಂದೆಯು ಯಜ್ಞದಲ್ಲಿ ಭಾಗವಹಿಸಿದಂಥ ಋತ್ವಿಜನ್ನಿಗೆ, ಯಜ್ಞದಲ್ಲಿ ಯಾರು ಭಾಗವಹಿಸ್ತಾರೆ, ರಾಜರು ಅಥವಾ ಹುಡುಗ, ಅವನಿಗೆ ದಕ್ಷಿಣೆಯಾಗಿ ಕೊಡುವಂಥದ್ದು ಅಥವಾ ದಾನವಾಗಿ ಕೊಡುವಂಥ ಪದ್ಧತಿ ಇದೆಯಲ್ಲ, ಅದು ದೈವ ವಿವಾಹ. ಯಜ್ಞ ಅಂದರೆ ಯಜ್ಞ ಹೋಮ ಎಲ್ಲ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಋತ್ವಿಗೆ, ಅಲ್ಲಿಗೆ ಬಂದಂತಹ ವರನಿಗೆ ಹುಡುಗಿಯನ್ನು ದಕ್ಷಿಣೆ ರೂಪದಲ್ಲಿ ಕೊಡುವಂಥದ್ದು. ಇಲ್ಲಿ ಯಜ್ಞದ ಸಫಲತೆಗಾಗಿ ಪುರೋಹಿತನಿಗೆ ದಕ್ಷಿಣೆ ಕೊಡುವುದರ ಬದಲು ತನ್ನ ಅಪ್ ಪ್ರ ತನ್ನ ಮಗಳನ್ನು, ಪ್ರಾಪ್ತ ವಯಸ್ಕಳಾದಂತಹ ಮಗಳನ್ನೇ ದಾನವಾಗಿ ಕೊಡುವಂಥದ್ದು. ಪ್ರಾಚೀನ ಭಾರತದಲ್ಲಿ ಪುರೋಹಿತರು ತಾವು ಮಾಡಿದ ಸೇವೆಗಾಗಿ ರಾಜನಿಂದ ಆರ್ಯಪುತ್ರಿ ಅಥವಾ ದಾಸಿಪುತ್ರಿಯನ್ನು ದಾನವಾಗಿ ಪಡೆಯುತ್ತಿದ್ದರು. ಅಲ್ಲದೆ ಯಜ್ಞಯಾಗಾದಿಗಳು ಪ್ರಮುಖವಾಗಿದ್ದ ಕಾಲದಲ್ಲಿ ಆ ಪದ್ಧತಿಯು ಸರ್ವೇ ಸಾಮಾನ್ಯವಾಗಿ ಕೂಡ ಇತ್ತು.
ಮೂರನೇ ವಿವಾಹ ಹರ್ಷ ವಿವಾಹ. ಹರ್ಷ ವಿವಾಹ ಅಂದರೆ ವಧುವಿನ ತಂದೆಯು, ಹುಡುಗಿಯ ತಂದೆಯು ತನ್ನ ಧಾರ್ಮಿಕ ಕಾರ್ಯಕ್ಕಾಗಿ ಒಂದು ಗೋವನ್ನಾಗಲಿ ಅಥವಾ ಎತ್ತನ್ನಾಗಲಿ ತೆಗೆದುಕೊಂಡು ಕನ್ಯಾದಾನ ಮಾಡುವ ಪದ್ಧತಿ ಇತ್ತು. ಅದನ್ನು ಹರ್ಷ ವಿವಾಹ ಅಂತ ಹೇಳುವಂಥದ್ದು. ಒಂದು ದನವನ್ನು ಒಟ್ಟಿಗೆ, ಹುಡುಗಿಯ ಒಟ್ಟಿಗೆ ಒಂದು ದನವನ್ನು ಕೂಡ ಕೊಡುವಂಥದ್ದು ಅಥವಾ ಎತ್ತನ್ನು ಕೊಡುವಂಥದ್ದು ಇದೆಯಲ್ಲ, ಅದನ್ನು ಹರ್ಷ ವಿವಾಹ ಅಂತ ಹೇಳ್ತಾ ಇದ್ರು. ಇನ್ನು ಪ್ರಜಾ ಪ್ರಜಾಪತ್ಯ ವಿವಾಹ. ಇಲ್ಲಿ ವರನಿಗೆ ಅಂದರೆ ಗಂಡಿಗೆ ವಿಶೇಷವಾಗಿ ಸತ್ಕರಿಸಿ ಪೂಜೆ ಮಾಡಿ ವಧುವನ್ನು ವಿವಾಹ ಮಾಡಿ ಕೊಡಲಾಗ್ತದೆ. ನಂತರ ವಧುವಿನ ತಂದೆಯು ಇವರಿಬ್ಬರಿಗೂ ಆಶೀರ್ವಾದವನ್ನು ನೀಡಿ ಗೃಹಸ್ಥ ಜೀವನಕ್ಕೆ ಹೋಗುವುದು ಪ್ರಜಾಪತ್ಯ ವಿವಾಹ. ಅಸುರ ವಿವಾಹ. ಅಸುರ ವಿವಾಹ ಅಂದರೆ ಏನು? ವಿವಾಹವಾಗುವ ವರನು ವಧುವಿನ ತಂದೆಗೆ, ಹುಡುಗನು ಹುಡುಗಿಯ ತಂದೆಗೆ ಅಥವಾ ಬಂಧುಗಳಿಗೆ ವಧು ದಕ್ಷಿಣೆಯನ್ನು, ಹುಡುಗಿಗೆ ದಕ್ಷಿಣೆಯನ್ನು ನೀಡಿ ವಿವಾಹವಾಗುವ ಪದ್ಧತಿ ಅಸುರ ವಿವಾಹ ಆಗ್ತದೆ. ಗಾಂಧರ್ವ ವಿವಾಹ ಅಂದರೆ ಗಂಧರ್ವ ವಿವಾಹ ಅಂದರೆ ವಧು ಮತ್ತು ವರ ಪರಸ್ಪರ ಪ್ರೀತಿಸಿ ವಿವಾಹವಾಗುವುದು ಗಂಧರ್ವ ವಿವಾಹ. ರಾಕ್ಷಸ ವಿವಾಹ. ಇಲ್ಲಿ ಕನ್ಯೆ ತನಗೆ ಇಷ್ಟವಿಲ್ಲದಿದ್ದರೂ ಕೂಡ, ಅಳುತ್ತಿದ್ದರೂ ಕೂಡ ಬಲವಂತವಾಗಿ ಅವಳನ್ನು ಗಾಯಗೊಳಿಸಿ ಅವಳನ್ನು ಎಳೆದುಕೊಂಡು ಬಂದು ವಿವಾಹವಾಗುವುದು ರಾಕ್ಷಸ ವಿವಾಹ. ಪೈಶಾಚ ವಿವಾಹ. ಇದು ಉಳಿದೆಲ್ಲ ವಿವಾಹಗಳಿಂದ ಅತ್ಯಂತ ಘೋರ ರೀತಿಯದ್ದು. ಕನ್ಯೆ ನಿದ್ರೆ ಮಾಡುತ್ತಿರುವಾಗ ಅಥವಾ ಅವಳನ್ನು ಪ್ರಜ್ಞಾಹೀನ ಸ್ಥಿತಿಯಲ್ಲಿರುವಾಗ ಅವಳನ್ನು ಬಲವಂತವಾಗಿ ಸಂಭೋಗಿಸಿ ನಂತರ ಅವಳನ್ನು ವಿವಾಹವಾಗುವಂಥದ್ದಿದೆಯಲ್ಲ, ಅದು ಪೈಶಾಚ ವಿವಾಹ ಅಂತ ಹೇಳುವಂಥದ್ದು. ಇವಿಷ್ಟು ಹಿಂದೂ ವಿವಾಹದ ಸಾಂಪ್ರದಾಯಿಕ ಪ್ರಕಾರಗಳು. ಬ್ರಹ್ಮ ವಿವಾಹ, ದೈವ ವಿವಾಹ, ಹರ್ಷ ವಿವಾಹ, ಪ್ರಜಾಪತ್ಯ ವಿವಾಹ, ಅಸುರ ವಿವಾಹ, ಗಾಂಧರ್ವ ವಿವಾಹ, ರಾಕ್ಷಸ ವಿವಾಹ, ಪೈಶಾಚ ವಿವಾಹ. ಇದು ಹಿಂದೂ ವಿವಾಹ ಸಂಪ್ರದಾಯದ ಪ್ರಕಾರಗಳು. ಬ್ರಹ್ಮ ವಿವಾಹದಲ್ಲಿ ಅಲ್ಲಿ ಆಭರಣಗಳಿಂದ ಅಲಂಕೃತವಾದಂತಹ ಮಗಳನ್ನು ತಂದೆಯು ದಾನವಾಗಿ ಕೊಡುವಂಥದ್ದು. ದೈವ ವಿವಾಹದಲ್ಲಿ ಆಭರಣಗಳಿಂದ ಕೂಡಿದಂತಹ ಮಗಳನ್ನು ಯಜ್ಞಯಾಗಾದಿಗಳಿಗೆ ಬಂದಂತಹ ಋತ್ವಿಜನಿಗೆ ದಕ್ಷಿಣೆಯಾಗಿ ಕೊಡುವಂಥದ್ದು, ದಕ್ಷಿಣೆಯಾಗಿ ದಾನ ಕೊಡುವಂಥದ್ದು. ಹರ್ಷ ವಿವಾಹದಲ್ಲಿ ಹುಡುಗಿಯ ಜೊತೆಗೆ ದನ ಗೋವನ್ನು ಅಥವಾ ಎತ್ತನ್ನಾಗಿ ಕೊಡುವಂಥದ್ದು. ಪ್ರಜಾಪತ್ಯದಲ್ಲಿ ವರನಿಗೆ ವಿಶೇಷವಾಗಿ ಸತ್ಕರಿಸಿ ಪೂಜೆ ಮಾಡಿ ವಧುವನ್ನು ವಿವಾಹ ಮಾಡಿ ಕೊಡುವಂಥದ್ದು. ಅಸುರ ವಿವಾಹದಲ್ಲಿ ವಧುವಿನ ತಂದೆಗೆ ಬಂಧುಗಳಿಗೆ ವರನು ವಧು ದಕ್ಷಿಣೆಯನ್ನು ಕೊಟ್ಟು ಮದುವೆಯಾಗುವುದು ಅಸುರ ವಿವಾಹ. ಗಾಂಧರ್ವ ವಿವಾಹ ವಿವಾಹದಲ್ಲಿ ಗಂಡು ಮತ್ತು ಹೆಣ್ಣು ಪರಸ್ಪರ ಪ್ರೀತಿಸಿ ವಿವಾಹವಾಗುವಂಥದ್ದು. ರಾಕ್ಷಸ ವಿವಾಹದಲ್ಲಿ ಬಲವಂತವಾಗಿ ಹುಡುಗಿಗೆ ಇಷ್ಟವಿಲ್ಲದಿದ್ದರೂ ಅವಳು ಅಳುತ್ತಾ ಇದ್ದರೂ ಕೂಡ ಅವಳನ್ನು ಬಲವಂತವಾಗಿ ಹೋಗಿ ಮದುವೆ ಮಾಡಿಸುವಂಥದ್ದು. ಪೈಶಾಚ ವಿವಾಹದಲ್ಲಿ ಅವಳಿಗೆ ಗೊತ್ತಿಲ್ಲದೆ ಅವಳು ನಿದ್ದೆಯಲ್ಲಿರುವಂಥ ಸಂದರ್ಭದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾಗ ಅವಳನ್ನು ಸಂಭೋಗಿಸಿ ನಂತರ ವಿವಾಹವಾಗುವುದು ಪೈಶಾಚಿಕ ವಿವಾಹ. ಇಷ್ಟು ವಿವಾಹದ ಪ್ರಕಾರ ಆಯಿತು.
ಇನ್ನು ಒಂದು ಮುಖ್ಯವಾದ ಪ್ರಶ್ನೆ, ವಿವಾಹದಲ್ಲಿನ ಇತ್ತೀಚಿನ ಪ್ರವೃತ್ತಿ ಏನು? ಹಿಂದೂ ವಿವಾಹದಲ್ಲಿ ಬರುವಂತಹ ಇತ್ತೀಚಿನ ಪ್ರವೃತ್ತಿ ಏನು? ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ, ಆ ಪಾಯಿಂಟ್ಸನ್ನು ನೀವೇ ವಿವರಿಸ್ತಾ ಹೋಗಿ ಸ್ನೇಹಿತರೆ, ತುಂಬಾ ಸುಲಭ ಇದೆ. ವಿವಾಹದ ಬಗೆಗಳು ಕಣ್ಮರೆಯಾಗಿರುವುದು. ಬೇರೆ ಬೇರೆ ವಿವಾಹ ಇತ್ತಲ್ವ ಮೊದಲು, ಹಿಂದೂ ಸಂಪ್ರದಾಯದ ಪ್ರಕಾರ ಈ ಬೇರೆ ಬೇರೆ ವಿವಾಹ ಇತ್ತು. ಗಾಂಧರ್ವ ವಿವಾಹ, ಪೈಶಾಚ ವಿವಾಹ, ರಾಕ್ಷಸ ವಿವಾಹ, ಬ್ರಹ್ಮ ಬ್ರಹ್ಮ ವಿವಾಹ ವಿವಾಹ ಈ ರೀತಿಯ ಬೇರೆ ಬೇರೆ ವಿವಾಹ ಕಣ್ಮರೆಯಾಗಿದೆ. ಇತ್ತೀಚಿನ ಪ್ರವೃತ್ತಿ ಏನು? ಹಿಂದೂ ಸಂಪ್ರದಾಯದ ಪ್ರಕಾರ ವಿವಾಹದಲ್ಲಿನ ಆದಂತಹ ಇತ್ತೀಚಿನ ಪ್ರವೃತ್ತಿ ಏನು ಅಂದರೆ ಒಂದು ಪಾಯಿಂಟ್ಸ್, ವಿವಾಹದ ಬಗೆಗಳು ಕಣ್ಮರೆಯಾಗಿದೆ, ವಿವಾಹದ ಗುರಿ ಉದ್ದೇಶಗಳು ಬದಲಾವಣೆಯಾಗಿದೆ, ಸಂಗಾತಿ ಆಯ್ಕೆ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ಬದಲಾವಣೆಯಾಗಿದೆ, ವಿವಾಹದ ವಯಸ್ಸಿನಲ್ಲಿ ಬದಲಾವಣೆಯಾಗಿದೆ, ವಿವಾಹದ ಸ್ಥಿರತೆಯಲ್ಲಿ ವ್ಯತ್ಯಾಸ ಆಗಿದೆ, ವಿವಾಹದ ಆರ್ಥಿಕ ಅಂಶದಲ್ಲಿ ಬದಲಾವಣೆಯಾಗಿದೆ, ವಿಚ್ಛೇದನೆ ಹೆಚ್ಚಾಗುತ್ತಿದೆ, ಪರಿತ್ಯಜಿಸುವಿಕೆ ಬಿಟ್ಟು ಹೋಗುವುದು ಹೆಚ್ಚಾಗುತ್ತಿದೆ. ಇದು ಹಿಂದೂ ವಿವಾಹದ ಪದ್ಧತಿಯಲ್ಲಿ ಇತ್ತೀಚಿನ ಪ್ರವೃತ್ತಿ. ಸ್ವಾತಂತ್ರ್ಯ ನಂತರದ ಹಿಂದೂ ವಿವಾಹ ಪದ್ಧತಿಯಲ್ಲಿ ಅನೇಕ ಬದಲಾವಣೆಗಳಾಗಿದೆ. ಈ ಬದಲಾವಣೆಗಳು ಪಾಯಿಂಟ್ಸ್ ಮತ್ತೊಮ್ಮೆ ಹೇಳ್ತೇನೆ. ವಿವಾಹದ ಬದ ವಿವಾಹದ ಬಗೆಗಳಲ್ಲಿ ಕಣ್ಮರೆಯಾಗಿದೆ, ವಿವಾಹದ ಗುರಿ ಬದಲಾವಣೆಯಾಗಿದೆ, ವಿವಾಹದ ಉದ್ದೇಶ ಬದಲಾವಣೆಯಾಗಿದೆ, ಸಂಗಾತಿ ಆಯ್ಕೆ ಮಾಡುವ ರೀತಿ ಬದಲಾವಣೆಯಾಗಿದೆ, ವಿವಾಹದ ವಯಸ್ಸಿನ ಬದಲಾವಣೆಯಾಗಿದೆ, ವಿವಾಹದಲ್ಲಿ ಸ್ಥಿರತೆ ವ್ಯತ್ಯಾಸವಾಗಿದೆ, ವಿವಾಹದ ಆರ್ಥಿಕ ಅಂಶದಲ್ಲಿ ಬದಲಾವಣೆಯಾಗಿದೆ, ವಿತ್ತೇ ವಿಚ್ಛೇದನೆ ಹೆಚ್ಚಾಗಿದೆ, ಪರಿತ್ಯಜಿಸುವಿಕೆ ಹೆಚ್ಚಾಗಿದೆ. ಇದು ಇತ್ತೀಚಿನ ಪ್ರವೃತ್ತಿ. ಇನ್ನು ಬರುವಂಥ ವಿವಾಹ ಮುಸ್ಲಿಮರಲ್ಲಿನ ವಿವಾಹ, ಇದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಆದಷ್ಟು ಬೇಗ ಎಲ್ಲ ವಿಷಯದ ಒಂದು ಪಾಯಿಂಟ್ಸ್ಗಳನ್ನಾಗಲಿ ಮುಖ್ಯವಾದ ವಿಚಾರಗಳನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಾವೀಗ ಬ್ಲಾಕ್ ಒಂದರಲ್ಲಿದ್ದೇವೆ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಧನ್ಯವಾದಗಳು.